ಇದು ಪ್ರಾಚೀನ ಪರ್ಷಿಯಾದ ಕಥೆ. ಒಬ್ಬ ರಾಜ, ಒಬ್ಬ ಶಿಲ್ಪಿ, ಮತ್ತೊಬ್ಬಳು ರಾಜಕುಮಾರಿಯ ಕಥೆ. ಈ ಮೂವರ ನಡುವಿನ ಕಥೆ ನಡೆದಿದ್ದು ಆರನೆಯ ಶತಮಾನದಲ್ಲಿ. ಅದು ಪರ್ಷಿಯಾದ ಬಂಗಾರದ ಮರಳ ನಡುವೆ ಇದ್ದ Sassanid ಸಾಮ್ರಾಜ್ಯ. ಇಸ್ಲಾಂ ಪರ್ಷಿಯಾಕ್ಕೆ ಲಗ್ಗೆ ಇಡೋದಕ್ಕೂ ಮೊದಲಿನ ಕಾಲ. ಆಗ ಖೋಸ್ರೋ ಪರ್ವೀಸ್ ಅನ್ನೋ ರಾಜ Sassanid ಸಾಮ್ರಾಜ್ಯವನ್ನ ಆಳ್ತಾ ಇದ್ದ. ಅವನ ಸಾಮ್ರಾಜ್ಯ ಖಡ್ಗಗಳಿಂದಷ್ಟೇ ತಯಾರಾಗಿರ್ಲಿಲ್ಲ. ಕಲಾವಿದರು, ಶಿಲ್ಪಿಗಳಿಂದ ಆ ನಾಡು ಸೃಜನಾತ್ಮಕವಾಗಿ ಬೆಳೆದಿತ್ತು. ಪ್ರತಿ ಬೆಳಗು ಒಂದು ಕಾವ್ಯದ ಹಾಗೆ ಆರಂಭ ಆಗ್ತಿತ್ತು. ಖೋಸ್ರೋ ಪರ್ವೀಸ್ನ ದರ್ಬಾರ್ ಸಂಗೀತ, ಜ್ಞಾನ, ನಾಟ್ಯ ವೈಭವಗಳಿಂದ ತುಂಬಿತ್ತು. ಇಂತಹ ಸಾಮ್ರಾಜ್ಯದ ದೊರೆಯಾದ ಖೋಸ್ರೋ ಒಂದ್ಸಲ ಅರ್ಮೇನಿಯಾದ ರಾಜಕುಮಾರಿ Shirin ಬಗ್ಗೆ ಕೇಳ್ತಾನೆ. ಆಪ್ರಿಕಾಟ್ ಹಣ್ಣುಗಳ ನಾಡಾದ ಅರ್ಮೇನಿಯಾದ ಈ ರಾಜಕುಮಾರಿ ಮಂಜಿನ ಮೇಲೆ ಬಿದ್ದಿರೋ ಆಪ್ರಿಕಾಟ್ ಹೂಗಳಷ್ಟೇ ಸುಂದರವಾದ ಹೆಣ್ಣು. ಕುದುರೆ ಸವಾರಿ ಮಾಡ್ತಿದ್ಲು, ಚಿಲುಮೆಗಳಲ್ಲಿ ಮಿಂದು ಸೈಪ್ರೆಸ್ ಮರಗಳ ಕೆಳಗೆ ಕವಿತೆಗಳನ್ನ ಓದ್ತಾ ಇದ್ಲು. ಇವಳ ಮೋಹಕ ಕತೆಗಳ ಬಗ್ಗೆ ಕೇಳಿಯೇ ಇವಳನ್ನ ತನ್ನ ರಾಣಿಯಾಗಿ ಮಾಡ್ತೀನಿ ಅಂತ ಖೋಸ್ರೋ ಪಣ ತೊಟ್ಟ. ಆದ್ರೆ Shirin ಯಾರ ಸೊತ್ತು ಅಲ್ವಲ್ಲ, ಅವಳು ವಿವೇಚನೆ ಉಳ್ಳ ಹೆಣ್ಣು, ಮೌನವಾಗಿ ಪ್ರೀತಿಸೋ ಹೆಣ್ಣು. ಅವಳನ್ನ ಬಲವಂತದಿಂದ ಪಡೆಯೋದು ಸಾಧ್ಯ ಇಲ್ಲ ಅನ್ನೋದು ಖೋಸ್ರೋಗೆ ತಿಳಿಲೇ ಇಲ್ಲ. ಇಷ್ಟರಲ್ಲೇನಾಯ್ತು, ಖೋಸ್ರೋನ ಸಾಮ್ರಾಜ್ಯದಲ್ಲೇ ಇದ್ದ ಶಿಲ್ಪಿ Farhad ಅಚಾನಕ್ಕಾಗಿ ಶಿರೀನ್ನ ನೋಡ್ತಾನೆ. ಒಮ್ಮೆ ಮಾತ್ರ, ಆದ್ರೆ ಆ ಒಂದೇ ನೋಟ ಅವನಲ್ಲಿ ಅವಳ ಮೇಲೆ ಶಾಶ್ವತ ಪ್ರೇಮ ಭಾವನೆಯನ್ನ ಹುಟ್ಟಿಸ್ಬಿಡ್ತು. ಮೊದಲೇ ಶಿಲ್ಪಿ ಅವಳ ನೆನಪಲ್ಲಿ ಪರ್ವತಗಳ ಮೇಲೆ ಅವಳ ಮುಖವನ್ನ ಕೆತ್ತಿದ. ಖೋಸ್ರೋ ಅವಳನ್ನ ಗೆಲ್ತೀನಿ ಅಂತ ಹೊರಟ್ರೆ Farhad ತನ್ನ ಪ್ರೀತಿಯನ್ನ ತನಗೆ ಗೊತ್ತಿರೋ ಕಲೆಯ ಮೂಲಕ ಎಕ್ಸ್ಪ್ರೆಸ್ ಮಾಡ್ದ. ಅವನ ಆ ಪ್ರೀತಿಯಲ್ಲಿ ಯಾವುದೇ ಕಂಡೀಷನ್ ಇರಲಿಲ್ಲ, ಅವಳನ್ನ ಪಡೆಯೋ ಹಠ ಇರಲಿಲ್ಲ. ಎಲ್ಲೋ ಒಂದು ಕಡೆ ಯಾವುದೋ ಒಂದು ಜೀವ ನಿನ್ನನ್ನ ಪ್ರೀತಿಸ್ತಾ ಇದೆ ಅಂತಷ್ಟೇ ತನ್ನ ಕೆತ್ತನೆಯ ಮೂಲಕ ಹೇಳ್ದ. ಯಾವನೋ ಶಿಲ್ಪಿ ತಾನು ಮೆಚ್ಚಿದ ಹೆಣ್ಣನ್ನ ಮೆಚ್ಚಿರೋ ಸುದ್ದಿ ಖೋಸ್ರೋಗೆ ತಿಳಿಯತ್ತೆ. ಅವನ ಈಗೋ ಹರ್ಟ್ ಆಗತ್ತೆ. Shirin ಹೃದಯದಲ್ಲಿ ಇವನು ಸ್ಥಾನ ಪಡೀತಾ ಇದ್ದಾನೆ ಅನ್ನೋದು ಖೋಸ್ರೋಯಿಂದ ಸಹಿಸೋದಕ್ಕೆ ಸಾಧ್ಯವಾಗದೆ ಹೋಗತ್ತೆ. ಹಾಗಾಗಿ ತನ್ನ ಅಧಿಕಾರದ ಪ್ರಭಾವ ಬಳಸಿ ಶಿಲ್ಪಿ ಫರಾದ್ಗೆ ರಾಜ ಖೋಸ್ರೋ ಒಂದು ಕಠಿಣವಾದ ಕೆಲಸವನ್ನ ವಹಿಸ್ತಾನೆ. ರಾಜಕುಮಾರಿ ಶಿರೀನ್ನ ಅರಮನೆಗೆ ತಾಜಾ ಹಾಲು ತಗೊಂಡು ಹೋಗೋದಕ್ಕೆ ಬಿಹಿಸ್ಟೂನ್ ಪರ್ವತವನ್ನ ಕೊರೆದು ಅದರ ಕೆಳಗಿನ ಕಣಿವೆಗಳಿಗೆ ಹೋಗುವಂತೆ ಮೆಟ್ಟಿಲುಗಳನ್ನ ಮಾಡೋದಕ್ಕೆ ಹೇಳ್ತಾನೆ. ಈ ಮೆಟ್ಟಿಲುಗಳು ಪೂರ್ತಿಯಾದ ದಿನ ನೀನು Shirin ಪ್ರೀತಿಗೆ ಯೋಗ್ಯ ಅಂತ ಹೇಳ್ತಾನೆ.
ಫರಾದ್ನ ಉಳಿಗೆ ಆಮೇಲೆ ಬಿಡುವೇ ಇರಲಿಲ್ಲ. ದಿನಗಟ್ಲೆ ಬೆಟ್ಟವನ್ನ ಕೆತ್ತೋ ಕೆಲಸ ಮಾಡ್ದ. ಪ್ರತಿ ಸೂರ್ಯೋದಯವೂ ಅವನಿಗೆ ಸಂತಸವನ್ನೇ ಕೊಡ್ತಾ ಇತ್ತು. Shirin ಹೆಸರಲ್ಲಿ ಬೆಟ್ಟ ಕೆತ್ತೋದು ಅವನಿಗೆ ಒಂದಿಷ್ಟು ಬೇಜಾರಾಗ್ತಿರ್ಲಿಲ್ಲ. ಒಂದೊಂದೇ ದಿನ ಕಳೀತಾ ಅವನು ಕೊನೆಯ ಹಂತವನ್ನ ತಲುಪ್ದ. ರಾಜ ಖೋಸ್ರೋಗೆ ದಿಗಿಲಾಯ್ತು. Farhad ಕೆಲಸ ಮುಗಿಸಿದ್ದೇ ಆದಲ್ಲಿ ರಾಜಕುಮಾರಿ Shirin ಅವನ ಶ್ರಮಕ್ಕೆ ಮನಸೋತು ಬಿಟ್ರೆ, ಅವನನ್ನ ಆಯ್ಕೆ ಮಾಡ್ಕೊಂಡ್ಬಿಟ್ರೆ ಅನ್ನೋ ಇನ್ಸೆಕ್ಯೂರಿಟಿ ಕಾಡ್ತು. ಆಗ ರಾಜ ಏನ್ ಮಾಡ್ತಾನೆ, ಒಂದು ಕುತಂತ್ರ ತಯಾರು ಮಾಡ್ತಾನೆ. ತನ್ನ ದೂತನೊಬ್ಬನನ್ನ ಫರಾದ್ ಇರೋ ಬೆಟ್ಟಕ್ಕೆ ಕಳುಹಿಸಿ Shirin ಸತ್ತು ಹೋದ್ಲು ಅಂತ ಹೇಳು ಅಂತ ಹೇಳ್ತಾನೆ. ಇದನ್ನ ಕೇಳಿದ್ದೇ ಫರಾದ್ನ ಉಳಿ ಅವನ ಕೈಯಿಂದ ಜಾರಿ ಬಿತ್ತು. ಆ ಕ್ಷಣದ ನೋವನ್ನ ಅವನು ಇನ್ನೊಂದು ಸ್ವಲ್ಪ ಕಾಲ ಸಹಿಸ್ಬೇಕಿತ್ತೇನೋ, ಆದ್ರೆ ಅವಳ ನಿಧನದ ವಾರ್ತೆಯಿಂದ ಬೇಸರಗೊಂಡು ಬೆಟ್ಟದಿಂದ ಕೆಳಗೆ ಬಿದ್ದುಬಿಟ್ಟ. ಈ ಶಿಲ್ಪಿಯ ಬಗ್ಗೆ ಅರಿತ Shirin ತಾನು ಮೌನವಾದ್ಲು. ಆಮೇಲೆ ಅವಳು ಯಾವತ್ತೂ ನಗಲೇ ಇಲ್ಲ ಅಂತ ಹೇಳ್ತಾರೆ. ಇಲ್ಲಿಗೆ Farhad ಹಾಗೂ Shirin ಪ್ರೇಮ ಕೊನೆಯಾದ ಹಾಗೆ ಕಂಡ್ರೂ ಕತೆ ಇನ್ನೂ ಮುಂದುವರಿಯತ್ತೆ. ನಂತರದ ದಿನದಲ್ಲಿ ರಾಜ ಖೋಸ್ರೋ ಶಿರೀನ್ನ ತನ್ನ ರಾಣಿಯನ್ನಾಗಿ ಮಾಡ್ಕೋತಾನೆ. ಅವಳ ಆಂತರ್ಯದಲ್ಲಿ ಶಿಲ್ಪಿ Farhad ಶಾಶ್ವತವಾಗಿ ನೆಲೆಯೂರಿ ಬಿಟ್ಟಿದ್ದ. ರಾಜ ಖೋಸ್ರೋ ಶಿಲ್ಪಿ Farhad ಹಾಗೂ ರಾಜಕುಮಾರಿ Shirin ಪ್ರೇಮದ ಕಥೆಯನ್ನ ಹನ್ನೆರಡನೆಯ ಶತಮಾನದ ಪ್ರಸಿದ್ಧ ಕವಿ ನಿಜಾಮಿ ಕವಿತೆಗಳಾಗಿ ಬರೀತಾನೆ. ನಿಜಾಮಿಯ ಕವಿತೆಗಳು ಇತರ ಪರ್ಷಿಯನ್, ಉರ್ದು, ಇಂಗ್ಲಿಷ್, ಟರ್ಕಿಶ್ ಕವಿಗಳನ್ನ, ಕಲಾವಿದರನ್ನ ಆಳವಾಗಿ ಪ್ರಭಾವಿಸಿದೆ ಅಂತ ಹೇಳ್ತಾರೆ. ಪುಟಗಳ ನಡುವೆ ಸಿಕ್ಕ ಒಣಗಿದ ಗುಲಾಬಿ ಹೂವಿನಂತೆ ಪ್ರೇಮ ಅವಳ ಕಣ್ಮುಂದೆ ಬಂತು. ಅವಳು ಅದನ್ನ ಮೌನವಾಗಿ ಮುಡಿಗಿರಿಸಿಕೊಂಡ್ಲು ಅನ್ನುವಂತಹ ಸಾಲುಗಳನ್ನ Shirin ಕುರಿತಾಗಿ ಕವಿ ನಿಜಾಮಿ ಬರೀತಾನೆ. ಬಿಹಿಸ್ಟೂನ್ ಪರ್ವತದಲ್ಲಿ Farhad ಕೆತ್ತಿದ ಅಪೂರ್ಣವಾದ ಮೆಟ್ಟಿಲುಗಳನ್ನ ಇವತ್ತು ಲವರ್ಸ್ ಸ್ಟೇರ್ಸ್ ಅಂತ ಕರೆಯಲಾಗುತ್ತಂತೆ. ಪ್ರೇಮದ ಹಾದಿ ಅಪೂರ್ಣ ಅನ್ನೋದು ಇದರ ಅರ್ಥವೋ ಏನು? Farhad ಹಾಗೂ ಶಿರೀನ್ರ ಪ್ರೇಮವಂತೂ ಅಪೂರ್ಣವಾಗೇ ಉಳೀತು. ಆದರೆ ಅವರ ಕಥೆಗಳು ಇನ್ನೂ ಬದುಕ್ತಾ ಇವೆ, ಪರ್ಷಿಯನ್ ಪೇಂಟಿಂಗ್ಸ್ನಲ್ಲಿ, ಕಾರ್ಪೆಟ್ಗಳ ವಿನ್ಯಾಸದಲ್ಲಿ. ಇದನ್ನೆಲ್ಲ ಕೇಳುವಾಗ ಕಾಲ ಅನ್ನೋದು ಅಪ್ರಸ್ತುತ, ಕೆಲವು ಬದುಕುಗಳಿಗೆ ಕಾಲದ ಹಂಗೆ ಇಲ್ಲ ಅಂತ ಅನ್ಸತ್ತಲ್ವಾ? ನಿಮ್ಗೆಲ್ಲ ಏನನ್ಸುತ್ತೆ? ಹಂಚ್ಕೊಳ್ಳಿ. ಜಗತ್ತಿನ ಬೇರೆ ಬೇರೆ ಕಡೆಗಳಿಂದ ಆಯ್ದ ಇನ್ನಷ್ಟು ಟೈಮ್ಲೆಸ್ ಕಥೆಗಳ ಬಗ್ಗೆ ಕೇಳೋದಿಕ್ಕೆ Tales with Rashmi ಚಾನೆಲ್ನ ಫಾಲೋ ಮಾಡಿ.